ನೋಡಿ, ಇವನು ಮಚ್ಚೆತ್ಕೊಂಡು ಲಾಂಗ್ ಎತ್ಕೊಂಡು ಇಲ್ಲೆಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ. ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ. ಯಾರು ಅವನು ಗೊತ್ತಿಲ್ಲ. ನೋಡಿ, ಬೆಳಗ್ಗೆ ಲಾಂಗ್ ಎತ್ಕೊಂಡು ಅವನು ಗ್ಲಾಸ್ಗಳನ್ನೆಲ್ಲಾನು ಸುಮಾರು ಒಂದು ಐದಾರು ಗಾಡಿಗಳನ್ನ ಗ್ಲಾಸ್ ಹೊಡೆದಾಕಿದ್ದಾನೆ. ಅವನು ಯಾರೋ ಗೊತ್ತಿಲ್ಲ. ಗಾಡಿ ನಂಬರ್ ನೋಡಿಸ್ತೀನಿ ನೋಡಿ. ನೋಡಿ, ಎಲ್ಲಿ ಯಾವ ಕಡೆ ಹೋದ ಹೇಳಿ. ನಾವು ಎಲ್ಲೇ ಅವನ? ನಡೀರಿ, ಹಿಡ್ಕೊಳ ನಾವು ನಮ್ಮನ್ನ ಅವನ್ನ. ಎಲ್ಲಣ್ಣ ಅವನು? ನಡೀರಿ. ಈ ಬೋಳಿ ಮಗ ನೋಡ್ರಿ, ಇವನು ಲಾಂಗ್ ಎತ್ಕೊಂಡು ಎಲ್ಲಾ ಗಾಡಿಗಳಿಗೆ ಹೊಡೆದಾಕಿದ್ದಾನೆ.
ಏ ಬಾಬಾ, ಕಾರು ಯಾರು?
ಇವತ್ತು ನಾನು ಇವ್ರನ್ನ ಚೇಸ್ ಮಾಡಿ ಇವನ್ನ ಹಿಡ್ಕೊಂಡಿದ್ದೀವಿ. ನೋಡಿ, ಲಾಂಗ್ ನೋಡಿ, ಲಾಂಗ್ ನೋಡಿ ಎಷ್ಟುದ್ದ ಇದೆ.
ಲಾಂಗ್ ಮಾತ್ರ ಕುಮಾರಣ್ಣ ಅವ್ನ ಕೈಕ. ಫೋನ್ ಮಾಡಿದ್ರಾ? ಫೋನ್ ಮಾಡಿದ್ನಿ, ಬತ್ತವ್ರೆ ಪೊಲೀಸ್.